ಸಿಕ್ಕಲ್ಲ. ನಂಜೇಗೌಡ ಅಲ್ಲ, ಎಸ್ ಎನ್ ನಾರಾಯಣಸ್ವಾಮಿ ಅಲ್ಲ, ಕೊತ್ತೂರು ಮಂಜು ಅಲ್ಲ, ರೂಪ ಅಲ್ಲ, ಏನಪ್ಪ ಗೆದ್ದಿದ್ದೀವಿ. ನೋವಾಗ್ತದೆ. ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎ ಇದ್ರು ಕೂಡ ಕೋಲಾರ ಜಿಲ್ಲೆ ಈ ಕರ್ನಾಟಕ ರಾಜ್ಯಕ್ಕೆ ಮೊದಲ ಮುಖ್ಯಮಂತ್ರಿ ಕೊಟ್ಟಂತ ಜಿಲ್ಲೆ ಇದೆ. ಇವತ್ತು ಪವರ್ಫುಲ್ ಕಾಂಗ್ರೆಸ್ ಸರ್ಕಾರ ಇದೆ. ಆದ್ರೆ ಒಬ್ಬ ಮಂತ್ರಿ ಇಲ್ವಲ್ಲ ಅಂತ ನೋವು ಕೂಡ ಇದೆ. ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎ ಗೆದ್ದು ಸರ್ಕಾರ ಗಮನದಲ್ಲಿದೆ. ಅದು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಯ್ಕೆ ಮಾಡಿ ಗಮನದಲ್ಲಿದೆ. ಅಂತ ಅವಕಾಶ ನಮ್ಮ ಜಿಲ್ಲೆಗೆ ಬರ್ತದೆ.
ಅಲ್ಲ, ನೀವೆಲ್ಲ ಫೇಲ್ ಆಗಿದ್ದೀರಾ ಅಂತ ಸರ್ ಮಂತ್ರಿ ಸ್ಥಾನ ತಗೊಳ್ಳೋದಕ್ಕೆ. ಯಾಕೆಂತಂದ್ರೆ ನಾಲ್ಕು ಎಮ್ ಎಲ್ ಎಗಳು, ಇಬ್ರು ಎಮ್ ಎಲ್ ಸಿ ಇದ್ದೀರಾ. ನಮ್.
ಹೊಂದಾಣಿಕೆ ಇಲ್ಲ.
ನಾನು ಆ ವಿಷಯಕ್ಕೆ ಬಂದಾಗ ನೋವಲ್ಲಿ ಬೇಜಾರಲ್ಲಿ ಹೇಳೋದೇನೆಂದ್ರೆ, ನಾವು ನಾಲ್ಕು ಜನ ಎಂ ಎಲ್ ಎಗಳು ಒಟ್ಟಿಗೆ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ನಾವೆಲ್ಲ ಯಾರೋ ಒಬ್ರು ಏನೋ ಒಂದು ಆಗ್ತೀವಿ. ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಕೆಲವ್ರ ಕಡೆಯಿಂದ ಒಗ್ಗಟ್ಟು ಇಲ್ವೇನೋ, ಅದರಿಂದ ನಮ್ಮ ಕೋಲಾರ ಜಿಲ್ಲೆಗೆ ಅನ್ಯಾಯ ಆಯ್ತೇನೋ, ಯಾರು ಬೇಕಾದ್ರೂ ಆಗ್ಲಿ ಬಿಡ್ರಿ. ಒಗ್ಗಟ್ಟಿದ್ರೆ ನಮ್ಮ ನಾಲ್ಕು ಜನದಲ್ಲಿ ಒಬ್ಬರಾದ್ರೆ ನಮ್ಮ ಜಿಲ್ಲೆಗೆ ಅವಕಾಶ ಸಿಕ್ಕಲ್ಲ. ನಂಜೇಗೌಡ ಅಲ್ಲ, ಎಸ್ ಎನ್ ನಾರಾಯಣಸ್ವಾಮಿ ಅಲ್ಲ, ಕೊತ್ತೂರು ಮಂಜು ಅಲ್ಲ, ರೂಪ ಅಲ್ಲ, ಏನಪ್ಪ ಯಾರಾದ್ರೂ ಒಬ್ಬರು ಆಗ್ಬೋದಾಗಿತ್ತಲ್ಲ. ನಾವೆಲ್ಲ ಒಟ್ಟಿಗೆ ಒಗ್ಗಟ್ಟಾಗಿ ಜಿಲ್ಲೆ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡ್ಕೊಂಡು ಹೋಗ್ಬೋದಾಗಿತ್ತಲ್ಲ. ಯಾರು ನಮ್ಮಲ್ಲಿ ಇವತ್ತು ಹಿರಿಯರೇ ಇಲ್ಲ. ರಮೇಶ್ ಕುಮಾರ್ ಅವರು ಇದ್ರು ಮೊದಲ ಅವಧಿಯಲ್ಲಿ ನಾನು ಎಂ ಎಲ್ ಎ ಆಗಿದ್ದಾಗ. ಕಷ್ಟನೋ ಸುಖನೋ ಮೈತ್ರಿ ಸರ್ಕಾರ ಇತ್ತು. ಫಸ್ಟ್ ಟೈಮ್ ಎಂ ಎಲ್ ಎ ಆಗಿದ್ದಾಗ ಸ್ಪೀಕರ್ ಇದ್ರು ಕೂಡ ಕೆ ಸಿ ವ್ಯಾಲಿ ತರೋದಕ್ಕೆ ಬರ್ಲಿಲ್ಲ ನೀರು ಅಂತ ಹೇಳ್ಬಿಟ್ಟು ಎಂತ ತೀರ್ಮಾನ ತಗೊಂಡು ಮೀಟಿಂಗ್ ಮಾಡೋರು ಕೃಷ್ಣ ಬೈರೇಗೌಡನು ರಮೇಶ್ ಕುಮಾರ್ ಎರಡೆರಡು ತಿಂಗಳು ಒಂದೊಂದು ಸಾರಿ. ಆಮೇಲೆ ಬಿಜೆಪಿ ಸರ್ಕಾರ ಬಂದ ನಮ್ಮ ಸರ್ಕಾರ ಇಲ್ದಿದ್ರು ರಮೇಶ್ ಕುಮಾರ್ ಅವರು ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ನಮ್ಮ ನಮ್ಮನ್ನೆಲ್ಲ ಎಂ ಎಲ್ ಎ ಕರೆದು ಮೀಟಿಂಗ್ ಮಾಡೋರು, ನಾವು ಹೆಂಗಿರ್ಬೇಕು, ಪಾರ್ಟಿ ಹೆಂಗ್ ಕಟ್ಟಬೇಕು ಅಂತ. ಇವತ್ತು ಯಾರು ಸೀನಿಯರ್ಗಳನ್ನ ಎದುರಾಗ್ಬಿಟ್ಟಿದೀವಿ ನಾವೆಲ್ಲ. ಅದು ಕೂಡ
ನೀವೇ ಪ್ರಯತ್ನ ಪಡ್ಬೋದಲ್ಲ ಸರ್, ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗಿ.
ಇಲ್ಲ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಒಂದಾಗ್ತೀವಿ, ಆದಷ್ಟು ಬೇಗನೆ ಎಲ್ಲ ಒಟ್ಟಿಗೆ ಒಗ್ಗಟ್ಟಾಗ್ತೀವಿ, ಒಗ್ಗಟ್ಟು ಆಗ್ತೀವಿ. ನಮ್ಮ ಜಿಲ್ಲೆಗೆ ಮಂತ್ರಿ ಕೂಡ ತಗೊಂತೀವಿ.
ಇನ್ನೊಂದು ವಿಚಾರ ಸರ್.